ನಾಲ್ಕು ದಿನ ಹಿಂದೆ ಎಲ್ಲ ಇನ್ವೆಸ್ಟರ್ ಗೋಲ್ಡ್ ಯಾವ ಪ್ರೈಸ್ ಮ್ಯಾಗಿದ್ರೂ ಬಾಯ್ ಮಾಡಕ್ಕೆ ರೆಡಿ ಇದ್ರ. ಬಟ್ ದೀಪಾವಳಿ ಹಬ್ಬ ಮುಗ್ಯಾನ ಅಕ್ಟೋಬರ್ ಇಪ್ಪತ್ತೊಂದು ತಾರೀಕು ಗೋಲ್ಡ್ ಒಮ್ಮೆ ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ. ಆ ಕ್ರ್ಯಾಶನ್ನು ನೋಡೀಗ ಎಲ್ಲ ಗೋಲ್ಡ್ ಇನ್ವೆಸ್ಟರ್ಸ್ಗೆ ಅಂಜಿಗೆ ಬರತೈತಿ. ಗೋಲ್ಡ್ ಇಲ್ಲಿಂದ ಒಮ್ಮೆ ಕ್ರ್ಯಾಶ್ ಆಗ್ಬಿಡ್ತೈತಿ, ಇಪ್ಪತ್ತು ಮೂವತ್ತು ಪರ್ಸೆಂಟೇಜ್ ಬೀಳ್ತೈತಿ ಅಂತ ಅಂಜಿಗೆ ಹುಟ್ಟತೈತಿ. ಮತ್ತು ಈಗ ಬಿದ್ದಿದ್ರಿಂದ ಒಬ್ರೊಬ್ರ ತಗೋಲಿಯೋ ಬ್ಯಾಡೋ ಅಂತಲೂ ಕ್ವಶನ್ ಇರ್ತೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವೇನು ಮಾಡೋಣ ಅಂತಂದ್ರೆ, ಗೋಲ್ಡ್ ಯಾಕೆ ಬಿತ್ತ ವೀಕ್ಷಕರೇ, ಏನು ಮೊನ್ನೆ ದಿನ ಗೋಲ್ಡ್ ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ, ಈ ಥರ ಐದು ವರ್ಷನಾಗ ಒಂದು ಸಲ ಆಗಿರ್ಕಲೈತ. ಐದು ವರ್ಷಲೆ ಒಂದೇ ಸಲ ನಿನ್ನೆ ದಿನ ಆತ್ರಿ. ಅದ ಕಾರಣ ಎದಕ್ಕೆ ಕ್ರ್ಯಾಶ್ ಬಂತ ಒಂದ್ ದಿನದ್ನಾಗ, ಎದಕ್ಕೆ ಗೋಲ್ಡ್ ಒಮ್ಮೆ ಬಿತ್ತಂತ ತಿಳ್ಕೊಳ್ಳೋನು. ಮತ್ತೊಂದು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಗೋಲ್ಡದ ಫ್ಯೂಚರ್ ಯಾವ ಥರ ಇರ್ತೈತಿ, ಏರ್ಕೊಂತಾನೆ ಹೋಗ್ತೈತಿಯೋ ಏನು ಮತ್ತೆ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬೀಳ್ಬೋದು, ಏನಾಗ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ನಮ್ಮ ಪೋರ್ಟ್ಫೋಲಿಯೋನಾಗ ಎಷ್ಟು ಪರ್ಸೆಂಟೇಜ್ ಗೋಲ್ಡ್ ಇದ್ರೆ ನಾವು ಏನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗೋಲ್ಡ್ ಪ್ರೈಸ್ ಏರ್ಲಿ ಬೀಳಿ ಅದು ನಿಮಗೆ ಏನೂ ಫರಕ್ ಬೀಳಂಗಿಲ್ಲ. ಅದು ಎಷ್ಟು ಪರ್ಸೆಂಟೇಜ್ ಇದ್ರೆ ಒಳ್ಳೇದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಮೊನ್ನೆ ದಿನ ಗೋಲ್ಡ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ಚೀನಾ ಮತ್ತು ಯು ಎಸ್. ಚೀನಾ ಮ್ಯಾಗ ಯು ಎಸ್ ಎ ಎರಡು ನೂರು ಪರ್ಸೆಂಟೇಜ್ ಟೆರಿಫ್ ಹಚ್ಚಿತ್ತ, ಮತ್ತು ಅದನ್ನು ತೆಗೀತ. ಈಗ ಮತ್ತು ಸದ್ಯ ನೋಡಿರ್ಬೋದು ನೀವು ಏನು ಟೆರಿಫ್ ಹಚ್ಚೈತಿ ಅದನ್ನು ಪಾಸ್ ಮಾಡೈತಿ, ಮಾತುಕತೆ ನಡೆದೈತಿ ಎರಡು ದೇಶದ ರಾಷ್ಟ್ರಪತಿಗಳೇ. ಅದ ಕಾರಣ ಒಂದು ನ್ಯೂಸ್ ಬಂತ, ಚೀನಾ ಮತ್ತು ಯು ಎಸ್ ಎ ಮತ್ತು ಮಾತುಕತೆ ನಡ್ಸ್ಯಾವ, ಟ್ರೇಡ್ ಡೀಲ್ ಆಗೋ ಕಡೆನ ಐತಿ, ಸಮೀಪದಾಗನ ಇದಾರ, ಈಗ ಸಂಭಾವನೆ ಭಾಳ ಹೆಚ್ಚೈತಿ ಅಂತ ಹಿಂಗೆ ನ್ಯೂಸ್ಗಳು ಬಂದು ಕೆಲವೊಂದು ನ್ಯೂಸ್ ರಿಪೋರ್ಟ್ಗಳಿಂದ. ಅಫಿಷಿಯಲ್ ಏನು ನ್ಯೂಸ್ ಇಲ್ಲಾಗಿದ್ದು, ಬಟ್ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂದಿದ್ದ ಕಾರಣ ಗೋಲ್ಡ್ ಒಮ್ಮೆ ಭಾಳ ಬಿತ್ತ. ಮತ್ತು ಅತ್ರದನ ಪರಿಣಾಮ ನೋಡಿರ್ಬೋದ ನಮ್ಮ ಮಾರ್ಕೆಟ್ ಏನು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್, ಜಗತ್ತದೆಲ್ಲ ಸ್ಟಾಕ್ ಮಾರ್ಕೆಟ್ ಭಾಳ ಏರಿದ್ದು. ಟ್ರೇಡ್ ಡೀಲ್ ಆತಂತಂದ್ರೆ ಸ್ಟಾಕ್ ಮಾರ್ಕೆಟ್ಗೆ ಜಗತ್ತದ ಎಲ್ಲ ದೇಶದ ಎಕನಾಮಿಕ್ ಪಾಸಿಟಿವ್ ರೀ, ಬಟ್ ಗೋಲ್ಡ್ಗೆ ನೆಗೆಟಿವ್. ಮತ್ತು ಟ್ರೇಡ್ ಡೀಲ್ ಆಗಲಿಲ್ಲ ಅಂತಂದ್ರೆ ಜಗತ್ತದ ಎಲ್ಲ ಎಕನಾಮಿಗೊಳಗೆ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ, ಬಟ್ ಗೋಲ್ಡ್ಗೆ ಪಾಸಿಟಿವ. ಗೋಲ್ಡ್ ಯಾವಾಗನು ನಾ ಭಾಳ ವಿಡಿಯೋಗಳನ್ನ ಹೇಳೇನಿ ಗೋಲ್ಡ್ದು, ಆದ್ರೂ ಇನ್ನೊಂದ್ಸಲ ತಿಳ್ಕೊರಿ, ಯಾವಾಗ ಜಗತ್ತದ ಪರಿಸ್ಥಿತಿ, ಜಗತ್ತದ ಎಕನಾಮಿ ಯಾವಾಗ ಕೆಟ್ಟ ಸಮಯನ ಇರ್ತೈತಿ ಅವಾಗ ಗೋಲ್ಡ ಏರ್ತೈತಿ. ಯಾವಾಗ ಸ್ಟಾಕ್ ಮಾರ್ಕೆಟ್ ಜಗತ್ತು ಎಲ್ಲ ಭಾಳ ಸ್ಪೀಡ್ಲೆ ಏರ್ತಿರ್ತಾವಾಗ ಗೋಲ್ಡ್ ಇನ್ವೆಸ್ಟರ್ಸ್ಗೆ ಏನೂ ರಿಟರ್ನ್ ಕೊಡಂಗಿಲ್ಲ. ಅದ ಕಾರಣ ಚೀನಾ ಯು ಎಸ್ ನಡಕ್ ಟ್ರೇಡ್ ಡೀಲ್ ಆಗತೈತಿ, ಸಮೀಪನಾಗೇನ ಇದಾರ ಅಂತ ಈ ಥರ ರಿಪೋರ್ಟ್ ಬಂದಿದ್ದ ಕಾರಣ ಒಮ್ಮೆ ವೀಕ್ಷಕರೇ ಇಪ್ಪತ್ತೊಂದು ಅಕ್ಟೋಬರ್ ದಿನ ಒಮ್ಮೆ ಐದು ಪರ್ಸೆಂಟ್ಗಿಂತ ಹೆಚ್ಚು ಗೋಲ್ಡ್ ಕ್ರ್ಯಾಶ್ ಕಾಣಿತಂತ ನಾವು ಅನ್ಬೋದ. ಇದ ಒಂದನೇ ರೀಸನ್ ಆತ. ಎರಡನೇ ರೀಸನ್ ಏನಂತಂದ್ರೆ ಪ್ರಾಫಿಟ್ ಬುಕ್ಕಿಂಗ್. ನೀವು ನೋಡಿರ್ಬೋದ ಗೋಲ್ಡ್ ರ್ಯಾಲಿ ಒಂದು ವರ್ಷ ಆತು ವೀಕ್ಷಕರೇ ಯಾವ ಥರ ಮ್ಯಾಸಿವ್ ಕಾಣೈತಂತ. ಅದ ಕಾರಣ ಭಾಳ ಇನ್ವೆಸ್ಟರ್ಸ ಭಾಳ ಕಡಿಮೆ ಪ್ರೈಸ್ನಾಗ ಗೋಲ್ಡನ್ನು ಬೈ ಮಾಡಿರ್ತಾರಲ್ಲ ರೀ, ಅವ್ರಿಗೆ ಲಾಭ ಭಾಳ ಆಗತ್ತಿತ್ತು ಅನ್ನೋ ಕಾರಣದಿಂದ ಗೋಲ್ಡ್ ಆಲ್ ಟೈಮ್ ಹೈ ಮ್ಯಾಗ ನಡ್ದೈತಿ. ಈ ಸಮಯ ಸೆಲ್ ಮಾಡಕ್ಕೆ ಒಳ್ಳೇದನ್ನೋ ಕಾರಣದಿಂದ ಎಷ್ಟೋ ಇನ್ವೆಸ್ಟರ್ಸ್ ಅವ್ರ ಪೋರ್ಟ್ಫೋಲಿಯೋನಾಗಿಂದ ಸ್ವಲ್ಪ ಗೋಲ್ಡನ್ನು ಸೆಲ್ ಮಾಡಿದ್ದಾರೆ. ಅದ ಕಾರಣನೂ ವೀಕ್ಷಕರೇ, ಪ್ರಾಫಿಟ್ ಬುಕ್ಕಿಂಗ್ ಬಂದಿದ್ದ ಕಾರಣನೂ ಗೋಲ್ಡ್ ಒಂದ ದಿನ ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತಂತ ನಾವು ಅನ್ಬೋದ. ಒಬ್ರೊಬ್ಬರೇ ಸ್ಪೆಕ್ಯುಲೇಟ್ ಮಾಡ್ತಿರ್ತಾರೆ, ನಿಮ್ಮೆಲ್ಲರಿಗೂ ಗುರ್ತೈತಿ. ಗೋಲ್ಡ್ ಅದನ್ನು ಆಪ್ಷನ್ ಮತ್ತು ಫ್ಯೂಚರ್ಗಳನ್ನ ಬಾಯ್ ಮಾಡಿರ್ತಾರೆ. ಅವರು ಸಹ ವೀಕ್ಷಕರೇ ಅವ್ರಿಗೆ ಲಾಭ ಆಗೋಣ ಅಥವಾ ಅವ್ರದ್ದು ಪೊಸಿಷನ್ ಸ್ಕ್ವೇರ್ ಅಪ್ ಮಾಡೋ ಟೈಮ್ನಾಗ ಸ್ಕ್ವೇರ್ ಅಪ್ ಮಾಡೋಣ ಈ ಥರ ಒಮ್ಮೆ ಸೆಲ್ಲಿಂಗ ನಮಗೆ ಕಾಣ್ತೈತಿ. ಅದ ಕಾರಣನೂ ವೀಕ್ಷಕರೇ, ಗೋಲ್ಡ್ ಭಾಳ ಏರಿತ ಅನ್ನೋ ಕಾರಣದಿಂದ ಭಾಳ ಜನ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡಾರ. ಅದ ಕಾರಣನು ಗೋಲ್ಡ್ ಐದು ಪರ್ಸೆಂಟ್ಗಿಂತ ಹೆಚ್ಚು ಮೊನ್ನೆ ದಿನ ಬಿತ್ತಂತ ನಾವು ಅನ್ಬೋದ. ಮತ್ತು ಮೂರನೇ ರೀಸನ್ ಏನಂತಂದ್ರೆ U S dollar index strong ಆಗೋದ. ಯು ಎಸ್ ಡಾಲರ್ ಇಂಡೆಕ್ಸ್ ಮೊನ್ನೆ ದಿನ ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಏರಿತ್ರಿ. ಯು ಎಸ್ ಡಾಲರ್ ಸ್ಟ್ರಾಂಗ್ ಆಗಾನ ಗೋಲ್ಡ್ ಬಿತ್ತಂತ ನಾವು ಅನ್ಬೋದ. ಈಗ ಯು ಎಸ್ ಡಾಲರ್ ಸ್ಟ್ರಾಂಗ್ ಆದ್ರೆ ಗೋಲ್ಡ್ ಯಾಕೆ ಬಿತ್ತ, ಯು ಎಸ್ ಡಾಲರ್ ಮತ್ತು ಗೋಲ್ಡ್ ಏನು ಸಂಬಂಧ ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು. ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸ್ತೇನೆ, ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಯಾವಾಗನೂ ಇಂಟರ್ನ್ಯಾಷನಲ್ ಮಾರ್ಕೆಟ್ನಾಗ ಗೋಲ್ಡನ್ನು ಬಾಯ್ ಮಾಡ್ಬೇಕಂತಂದ್ರೆ ಡಾಲರ್ಲೇ ಬಾಯ್ ಮಾಡ್ಬೇಕಾಗ್ತೈತಿ. ಅದ ಕಾರಣ ಡಾಲರ್ ತುಟ್ಟಿ ಆತಂತಂದ್ರೆ ಎಲ್ಲ ದೇಶಗಳ ಮೊದಲೇನು ಕಡಿಮೆ ಡಾಲರ್ ಕೊಟ್ಟು ಗೋಲ್ಡನ್ನು ಬಾಯ್ ಮಾಡ್ಬೇಕಾಗ್ತಿತ್ತ. ಬಟ್ ಡಾಲರ್ ಸ್ಟ್ರಾಂಗ್ ಆಗಾನ ಹೆಚ್ಚು ಡಾಲರ್ ಕೊಟ್ಟ ಗೋಲ್ಡನ್ನು ಬಾಯ್ ಮಾಡ್ಬೇಕಾಗ್ತೈತಿ. ಭಾಳ ಡಾಲರ್ ಕೊಟ್ಟು ಗೋಲ್ಡ್ ತೊಗೊಳೋದನ್ನೋ ಕಾರಣದಿಂದ ಎಷ್ಟೋ ದೇಶಗಳ ಗೋಲ್ಡನ್ನು ಬಾಯ್ ಮಾಡಂಗಿಲ್ಲ. ಅದ ಕಾರಣನು ವೀಕ್ಷಕರೇ ಸ್ವಲ್ಪ ಸಪ್ಲೈ ಹೆಚ್ಚಾಗಿರ್ಬೋದಲ್ಲಿ. ಅದ ಕಾರಣನು ಈ ಥರ ನಮಗೆ ಡಿಪ್ ಕಾಣೈತಿ. ಮೂರು ನ್ಯೂಸ್ಗಳು ಒಮ್ಮೆ ಮೇನ್ ಅಂತಂದ್ರೆ ಚೀನಾ ಯು ಎಸ್ ಟ್ರೇಡ್ ಇಲ್ಲ, ಡಾಲರ್ ಇಂಡೆಕ್ಸ್ ಸ್ಟ್ರಾಂಗ್ ಆಗೋದ ಮತ್ತು ಪ್ರಾಫಿಟ್ ಬುಕ್ಕಿಂಗ್, ಇವೆಲ್ಲ ನ್ಯೂಸ್ಗಳು ಒಮ್ಮೆ ಬಂದಿದ್ದ ಕಾರಣನು ಗೋಲ್ಡ್ ಈ ಥರ ಒಂದೇ ದಿನ ಐದು ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತಂತ ನಾವು ಅನ್ಬೋದ. ನೋಡ್ರಿ, ಇವ ಮೇನ್ ಮೂರ ನ್ಯೂಸ್ಗಳಿದ್ದು, ಇವು ನ್ಯೂಸ್ದಿಂದನ ಗೋಲ್ಡ್ ಈ ಥರ ಬಿದ್ದೈತಂತ ನಾವು ಅನ್ಬೋದ. ಈಗ ನಿಮಗೆ ಇದ್ರೆಲ್ಲ ಗೊತ್ತಿರ್ಬೋದ. ಈಗ ನಾವು ಗೋಲ್ಡ್ ಫ್ಯೂಚರ್ ಯಾವ ಥರ ಇರ್ಬೋದು ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಜಗತ್ತ ಇದೇ ಥರ ಅನ್ಸರ್ಟನಿಟಿನ್ಯಾಗ ನಡೀತಂತಂದ್ರೆ, ಅಂದ್ರೆ ಇಂಡಿಯಾ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗಲಿಲ್ಲ, ಚೀನಾದ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗಲಿಲ್ಲ, ಈ ಥರ ಏನ್ರೆ ಟ್ರೇಡ್ ಡೀಲ್ ಆಗಲಿಲ್ಲ, ಇದೇ ಥರ ಏನ್ರೆ ವೀಕ್ಷಕರೇ ಆ ದೇಶ ಈ ದೇಶ ಈರ್ಷ್ಯತನ ಅದು ನಡೆಸಿದ್ದು, ರಷ್ಯಾದಿಂದ ಇಂಡಿಯಾಗ ಆಯಿಲ್ ತೊಗೋಬೇಡಂತ ಯು ಎಸ್ ಅನ್ನತೈತಿ, ರಷ್ಯಾಗ ಸ್ಯಾಂಕ್ಷನ್ ಹಚ್ಚೋದ, ಈ ಥರ ಏನ್ರೆ ಬರೀ ಯುದ್ಧಗಳ ಈ ಥರ ಎಲ್ಲ ವೀಕ್ಷಕರೇ ದೊಡ್ಡ ದೊಡ್ಡ ದೇಶಗಳ ನಡುವೆ ಜಗಳಗಳು ಇದ್ದು ಅಂತಂದ್ರೆ ಖಂಡಿತವಾಗಿ ಗೋಲ್ಡ್ ಇನ್ನೂ ಏರ್ಬೋದ, ಇನ್ನೂ ವೀಕ್ಷಕರೇ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡ್ಬೋದಂತ ನನಗನ್ನಿಸ್ತೈತಿ. ಅದೆಲ್ಲ ಬಿಟ್ಟು ಏನ್ರೆ ವೀಕ್ಷಕರೇ ಚಲೋ ಆತ ಜಗತ್ತದೆಲ್ಲ ಪರಿಸ್ಥಿತಿ, ಈ ಥರ ಎಲ್ಲ ಟ್ರೇಡ್ ಡೀಲ್ ಆತ, ಎಲ್ಲ ಖುಷಿಲೇ ಇರಾತ್ರ ಜನರ, ಜಗತ್ತದ ಎಕನಾಮಿನೂ ಚಲೋ ನಡ್ಯಾತತ್ತ, ಸ್ಟಾಕ್ ಮಾರ್ಕೆಟನ್ನು ಇರಾತತ್ತಂತಂದ್ರೆ ಗೋಲ್ಡ್ ಇನ್ವೆಸ್ಟರ್ಸ್ಗೆ ಇಲ್ಲಿಂದ ರಿಟರ್ನ್ ಕೊಡಂಗಿಲ್ಲ. ಇಲ್ಲಿಂದ ಮತ್ತು ವೀಕ್ಷಕರೇ ಹತ್ತರಿಂದ ಹದಿನೈದು ಪರ್ಸೆಂಟೇಜಿದ ಡಿಪ್ ಕಾಣೋ ಸಂಭಾವನೆ ಹೆಚ್ಚೈತಿ. ಬಟ್ ಆ ಥರ ಆಗೋದು ಹಂಗೆ ಕಾಣುವತ್ ನನಗೆ. ಯಾಕಂತಂದ್ರೆ ನೀವು ನೋಡಿರ್ಬೋದ ಟ್ರೇಡ್ ಡೀಲ್ ಆಗೋದಿತ್ತಂದ್ರೆ ಈಗ ಆಗಬೇಕಾಗಿತ್ತ. ಬಟ್ ನೋಡಿರ್ಬೋದು ನೀವು ಎಷ್ಟು ವೀಕ್ಷಕರೇ ಮಾತುಕತೆ ನಡೆಸಿದಾರೆ ನಮ್ಮ ದೇಶ ಮತ್ತು ಯು ಎಸ್, ಆದ್ರೂ ಟ್ರೇಡ್ ಡೀಲ್ ಆಗುವತ್ತ. ಅದ್ರ ಮೇನ್ ರೀಸನ್ ಏನಂತಂದ್ರೆ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ಶಟ್ ಡೌನ್. ನೀವು ನೋಡಿರ್ಬೋದ ಯು ಎಸ್ ಇಪ್ಪತ್ತ್ಮೂರು ದಿನ ಆತ ಶಟ್ ಡೌನ್ ಐತಿ. ಇನ್ನೂ ವೀಕ್ಷಕರೇ ಯು ಎಸ್ ಓಪನ್ ಆಗಿಲ್ಲ. ಅದ ಕಾರಣ ಕೆಲವೊಂದು ಡೇಟಾಗಳು ಈಗ C P I index data ಬರ್ಬೇಕಾಗಿತ್ತು, ಆ ಡೇಟಾನು ನಿಮಗೆ ಗುರ್ತನ ಐತಿ. ಯು ಎಸ್ ಶಟ್ ಡೌನ್ ಇರೋ ಕಾರಣ ಬರಲಿಲ್ಲ ಸಮಯಕ್ಕೆ.
ಮತ್ತು ಇನ್ಫ್ಲೇಷನ್ ಡೇಟಾ ಬರಬೇಕಾಗ್ತೈತಿ, ಯು ಎಸ್ ಫೆಡ್ ಮೀಟಿಂಗ್ ಬರ್ತೈತಿ. ಇವೆಲ್ಲ ಡೇಟಾಗಳೇ ಇರಲಿಲ್ಲ ಅಂದ್ರೆ ಯು ಎಸ್ ಫೆಡ್ನಾಗ ಯು ಎಸ್ ಫೆಡ್ ಚೇರ್ಮನ್ ಅವ್ರು ಏನು ಡಿಸಿಷನ್ ಕೊಡೋರಿ? ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡಬೇಕು, ಕಡಿಮೆ ಮಾಡಬೇಕು, ಏನೋ ಡಿಸಿಷನ್ ಕೊಡೋಕನ್ನ ಸಾಧ್ಯ ಇಲ್ಲ. ಅದ ಕಾರಣ ಯು ಎಸ್ನಾಗ ಮೇನ್ ಅಂತಂದ್ರೆ ಯು ಎಸ್ನಾಗ ಯಾವಾಗಿನ ತನಕ ಅನ್ಸರ್ಟನಿಟಿ ಇರ್ತೈತಿ ಅವಾಗಿನ ತನಕ ಗೋಲ್ಡ್ ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಟ್ಟ ಕೊಡ್ತೈತಿ. Main uncertainty U S shut down. ಇನ್ನೂ ವೀಕ್ಷಕರೇ ಶಟ್ ಡೌನ್ ಕ್ಲೋಸ್ ಆಗಿಲ್ಲ. ಏನ್ರಿ U S shut down close ಆದ್ರೆ ಗೋಲ್ಡ್ ಮತ್ತೆ ಬೀಳ್ಬೋದು. ಬಟ್ ಇನ್ನೂ ಅನ್ಸರ್ಟನಿಟಿ ಇರೋ ಕಾರಣ ಗೋಲ್ಡ್ ಇನ್ನೂ ಕೆಳಗೆ ಬೀಳ್ತೈತಂತ ನನಗೆ ಪರ್ಸ್ನಲಿ ಅನ್ಸಂಗಿಲ್ಲ. ಇದ್ರ ಮ್ಯಾಗೂ ನಿಮ್ದು ಕಣ್ಣ ಇರ್ಬೇಕು. ಮೇನ್ ಏನಂತಂದ್ರೆ ಯಾವಾಗಿನ ತನಕ ಜಗತ್ತು, ಜಗತ್ತದ ಎಕನಾಮಿ, ಜಗತ್ತದೆಲ್ಲ ಸ್ಟಾಕ್ ಮಾರ್ಕೆಟ್ ಮತ್ತು ಇವೆಲ್ಲ ಏನೇನು ಟ್ರೇಡ್ ಇಲ್ಲ ಅದಿದು ಯಾವಾಗಿನ ತನಕ ಸಾಲ್ವ್ ಆಗಂಗಿಲ್ಲ ಅವಾಗಿನ ತನಕ ವೀಕ್ಷಕರಿಗೆ ಗೋಲ್ಡ್ ಏರ್ಕೊಂತನ ಹೋಗ್ತೈತಿ. ಇದು ನಿಮ್ದು ತಲೆಯಾಗಿರಲಿ. ಗೋಲ್ಡ್ ಪ್ರೈಸ್ ಏರತೈತೆ ಬೀಳತೈತೆ ಅಂತ ಪ್ರಿಡಿಕ್ಟ್ ಮಾಡೋದು ಭಾಳ ಕಠಿಣ. ಒಂದು ನಾವೇನು ತಿಳ್ಕೊಬೋದು ಅಂತಂದ್ರೆ ಹಿಸ್ಟ್ರಿ ಮುಖಾಂತರ ಒಂದು ನಾವೇನು ತಿಳ್ಕೊಬೋದು ಅಂತಂದ್ರೆ ಯಾವ್ದು ಅಸೆಟದ ಪ್ರೈಸ್ ಮ್ಯಾಗ ಯಾವ ಥರ ಹೋಗ್ತೈತಲ್ಲ ರೀ, ಅದೇ ಥರ ಕೆಳಗೆ ಬರೋ ಪೊಟೆನ್ಷಿಯಲನ್ನು ಇರ್ತೈತಿ. ಆದಷ್ಟು ನಾವು ತಿಳ್ಕೊಬೇಕಾ. ಅದ ಕಾರಣ ನಾವು ಒಂದು ಸರಿಯಾಗಿ ಡೈವರ್ಸಿಫೈ ಪೋರ್ಟ್ಫೋಲಿಯೋ ಮಾಡ್ರೆ ಅವೆಲ್ಲ ಅಂಜಿಕೆದಿಂದ ನಾವು ಹೊರಗೆ ಬರ್ಬೋದು. ಅವು ಯಾವ ಥರ ಮಾಡ್ಬೋದು ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋನಾಗ ಟೋಟಲ್ ಪೋರ್ಟ್ಫೋಲಿಯೋನಾಗ ಐದರಿಂದ ಹತ್ತು ಪರ್ಸೆಂಟೇಜ್ ಅಷ್ಟೇ ನಿಮ್ದು ವೀಕ್ಷಕರೇನು ಹಣ ಇದಾವ ಗೋಲ್ಡ್ನ ಹಾಕಿರಿ ಅಂತಂದ್ರೆ ಗೋಲ್ಡ್ ಪ್ರೈಸ್ ಏರಲಿ ಅಥವಾ ಬೀಳಿ ನಿಮಗೆ ಏನು ಹೆಚ್ಚು ಫರಕ್ ಬೀಳಂಗಿಲ್ಲ, ನೀವು ಪ್ರಾಪರ್ ಹೆಜ್ಜೆ ಇಡ್ತೀರಿ. ಅದ ಕಾರಣ ಡೈವರ್ಸಿಫೈ ಪೋರ್ಟ್ಫೋಲಿಯೋ ಮಾಡಿರಿ. ಡೈವರ್ಸಿಫೈ ಪೋರ್ಟ್ಫೋಲಿಯೋ ಮಾಡ್ರೆ ಗೋಲ್ಡ್ ಒಂದೇ ದಿನ ಐದು ಪರ್ಸೆಂಟೇಜ್ ಬೀರಲಿ ಹತ್ತು ಪರ್ಸೆಂಟೇಜ್ ಬೀಳಿ ಏನೂ ನಿಮಗೆ ಹೆಚ್ಚು ಫರ್ಕ ಬರಂಗಿಲ್ಲ. ರಾತ್ರಿ ನೀವು ಒಂದು ಸಮಾಧಾನಕರ ನಿದ್ದೆಯನ್ನು ತೊಗೋಬೋದು. ಇದ ಮೇನ್ ಮನುಷ್ಯನ ಉದ್ದೇಶ. ರೊಕ್ಕ ಗಳಿಸೋದಿರ್ತೈತಿ, ಬಟ್ ರಾತ್ರಿ ಮನುಷ್ಯನಿಗೆ ನಿದ್ದಿನ ಹತ್ತಲಿಲ್ಲ ಅಂತಂದ್ರೆ ಎಲ್ಲ ಆಸ್ತಿ ಮಾಡಿ ರೊಕ್ಕ ಮಾಡಿ ಏನೂ ಉಪಯೋಗ ಇಲ್ಲ. ಅದೇ ಕಾರಣ ಡೈವರ್ಸಿಫೈ ಪೋರ್ಟ್ಫೋಲಿಯೋ ಮಾಡಿರಿ. ಗೋಲ್ಡ ಏರಿತ್ತು ಭಾಳ, ಅದ ಕಾರಣ ಪ್ರಾಫಿಟ್ ಬುಕ್ ಬಂದೈತೆ, ಅದ ಕಾರಣ ಬಿದ್ದೈತಿ. ಮೇನ್ ಏನಂತಂದ್ರೆ ಇದು ಹೆಚ್ಚು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.